ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 75ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ಬಗ್ಗೆ ಕಲಿಯೋಣ, ಆಯಿತಾ? ಮೊದಲಿಗೆ ನಾನು ನಿಮಗೆ ಸ್ಟ್ರಕ್ಚರ್ಗಳನ್ನು ಹೇಳ್ಕೊಡ್ತೇನೆ, ಆಮೇಲೆ ವಾಕ್ಯಗಳನ್ನು ಯಾವ ರೀತಿ ರಚಿಸಬೇಕು ಹಾಗೂ ಏನು ಅರ್ಥ ಸಿಗ್ತದೆ ಅನ್ನೋದನ್ನು ಹೇಳ್ಕೊಡ್ತೇನೆ, ಸರಿನಾ? ಮೊದಲಿಗೆ ಸ್ಟ್ರಕ್ಚರ್ಗಳು. ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾಡ್ ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಸಬ್ಜೆಕ್ಟ್ ಅಂದರೆ ಯಾವ ಸಬ್ಜೆಕ್ಟ್ ಬೇಕಾದರೂ ಆಗಬಹುದು, ಆಯಿತಾ? ಇಲ್ಲಿ ಏನು ಬದಲಾವಣೆ ಇಲ್ಲ. ನೆಕ್ಸ್ಟ್ ನೆಗೆಟಿವ್ ವಾಕ್ಯಗಳು. ನೆಗೆಟಿವ್ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾಡ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಹ್ಯಾಡ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ನೆಗೆಟಿವ್ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಹ್ಯಾಡ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು, ಸರಿನಾ? ಬನ್ನಿ ಈಗ ಉದಾಹರಣೆ ವಾಕ್ಯಗಳನ್ನು ನೋಡೋಣ. ಮೊದಲಿಗೆ, ತಾಯಿ ಅವನನ್ನು ನೋಡಿದಾಗ ಅವನು ಚಾಕ್ಲೇಟ್ ತಿನ್ನುತ್ತಿದ್ದನು. He had been eating chocolates when mom saw him. ನೋಡಿ, ಹಿ ಅನ್ನುವಂಥದ್ದು ಇಲ್ಲಿ ಸಬ್ಜೆಕ್ಟ್, ಹ್ಯಾಡ್ ಬೀನ್ ಬಂದಿದೆ, ಆಮೇಲೆ ವರ್ಬಿನ ING ರೂಪ ಬಂದಿದೆ. He had been ಅಂದರೆ ಅವನು ತಿನ್ನುತ್ತಾ ಇದ್ದಿದ್ದನು ಅಂತ, ಅಥವಾ ಅವನು ತಿನ್ನುತ್ತಿದ್ದನು ಅಂತ, ಆಯಿತಾ? ನಾವು ಅವನು ತಿನ್ನುತ್ತಾ ಇದ್ದಿದ್ದನು ಅಂತ ಹೇಳುವುದು ಕಡಿಮೆ. ನಾವು ತಿನ್ನುತ್ತಿದ್ದನು ಅಂತ ಹೇಳ್ತೇವೆ ಅಲ್ವಾ? ಅದಕ್ಕೆ ಅದನ್ನೇ ಬರೆದಿದ್ದೇನೆ ಇಲ್ಲಿ. He had been eating ಅಂದರೆ ಅವನು ತಿನ್ನುತ್ತಾ ಇದ್ದಿದ್ದನು ಅಂತ. ಏನನ್ನ? ಚಾಕ್ಲೇಟ್ಸ್, ಆಯಿತಾ? ಯಾವಾಗ? When mom saw him, ತಾಯಿ ಅವನನ್ನು ನೋಡಿದಾಗ, ಸರಿನಾ? ಈಗ ಈ ಟೆನ್ಸ್ನ ವಾಕ್ಯದಲ್ಲಿ ಅಥವಾ ವಾಕ್ಯಗಳಲ್ಲಿ ಎರಡು ಕ್ರಿಯೆಗಳಿರ್ತವೆ. ನೋಡಿ, ಈಟ್ ಅನ್ನುವಂಥದ್ದು ಒಂದು ಕ್ರಿಯೆ, ಸಿ ಅನ್ನುವಂಥದ್ದು ಒಂದು ಕ್ರಿಯೆ, ಆಯಿತಾ?
ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ವಾಕ್ಯಗಳಲ್ಲಿ ಎರಡು ಕ್ರಿಯೆಗಳಿರ್ತವೆ ಹಾಗೂ ಎರಡೂ ಕ್ರಿಯೆಗಳು ಭೂತಕಾಲದಲ್ಲಿ ನಡೆದು ಹೋಗಿರ್ತವೆ. ಆಯ್ತಾ? ನೋಡಿ, ಈ ವಾಕ್ಯವನ್ನು ಅರ್ಥ ಮಾಡ್ಕೊಳ್ಳಿ. ತಾಯಿ ಅವನನ್ನು ನೋಡಿದಾಗ ಅಂತ ಉಂಟು. ಅಂದರೆ ಏನರ್ಥ? ನೋಡಿ ಆಯಿತು ಅಂತ, ಅಂದರೆ ಭೂತಕಾಲದಲ್ಲಿ ನಡೆದಾಯಿತು ಅಂತ ಅಲ್ವಾ? ಅವನು ಚಾಕ್ಲೇಟ್ ತಿನ್ನುತ್ತಿದ್ದನು ಅಂತ, ಇದು ಕೂಡ ಭೂತಕಾಲದಲ್ಲಿ ನಡೆದಾಗಿದೆ. ಎರಡು ಕ್ರಿಯೆಗಳಿರ್ತವೆ, ಎರಡೂ ಕ್ರಿಯೆಗಳು ಭೂತಕಾಲದಲ್ಲಿ ನಡೆದಾಗಿರ್ತವೆ. ಸರಿನಾ? ಈಗ ಒಂದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿರ್ತದೆ, ಇನ್ನೊಂದು ಸಾಮಾನ್ಯವಾಗಿ ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿ ಇರ್ತದೆ. ಸೊ ಇಲ್ಲಿ ನೀವು ನೋಡಿದರೆ he had been eating, ಇದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಲ್ವಾ? ಒಂದು ಕ್ರಿಯೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ನಲ್ಲಿ ಉಂಟು, ಇನ್ನೊಂದು ಕ್ರಿಯೆ ಸಿಂಪಲ್ ಪಾಸ್ಟ್ ಟೆನ್ಸಲ್ಲಿ ಉಂಟು. ಮಾಮ್ ಸಾ ಹಿಮ್, ಇದು simple past. So past perfect continuous ಟೆನ್ಸ್ನ ವಾಕ್ಯಗಳು ಹೀಗಿರ್ತವೆ. ಹೇಗಿರ್ತವೆ? ಎರಡು ಕ್ರಿಯೆಗಳಿರ್ತವೆ, ಎರಡೂ ಕ್ರಿಯೆಗಳು ಭೂತಕಾಲದಲ್ಲಿ ನಡೆದು ಹೋಗಿರ್ತವೆ. ಒಂದು ಕ್ರಿಯೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಲ್ಲಿರ್ತದೆ, ಇನ್ನೊಂದು ಸಿಂಪಲ್ ಪಾಸ್ಟ್ನಲ್ಲಿ ಇರ್ತವೆ. ಸರಿನಾ? ಸರಿ. ಈಗ ವಾಕ್ಯವನ್ನು ಯಾವಾಗ ಬಳಸಬೇಕು, ಈ ರೀತಿ ವಾಕ್ಯವನ್ನು ಯಾವಾಗ ರಚಿಸಬೇಕು, ಯಾವಾಗ ಬಳಸಬೇಕು ಅಂದರೆ, ಭೂತಕಾಲದಲ್ಲಿ ಒಂದು ಕ್ರಿಯೆ ನಡೀತಾ ಇದ್ದಾಗ ಇನ್ನೊಂದು ಕ್ರಿಯೆ ನಡೆಯಿತು ಅಂತ ಹೇಳುವಾಗ, ಆಯ್ತಾ? ಇದು ಒಂದು ಬಳಕೆ. ಈಗ ಈ ವಾಕ್ಯವನ್ನೇ ನೀವು ನೋಡಿ, ಏನು ಹೇಳ್ತಾ ಉಂಟು? ಅವನು ಚಾಕ್ಲೇಟ್ ತಿಂತಾ ಇದ್ದ, ತಿನ್ನುತ್ತಾ ಇದ್ದ. ಅಂದರೆ ಅವನು ಚಾಕ್ಲೇಟ್ ತಿನ್ನುತ್ತಾ ಇದ್ದ, ತಿನ್ಲಿಕ್ಕೆ ಶುರು ಮಾಡಿದ್ದ, ತಿನ್ನುತ್ತಾ ಇದ್ದ, ಆಯ್ತಾ? ತಿಂದು ಮುಗಿಸಿರ್ಲಿಲ್ಲ. ಅವನು ಚಾಕ್ಲೇಟ್ ತಿನ್ನುತ್ತಾ ಇದ್ದಾಗ ಅವನ ತಾಯಿ ಅವನನ್ನು ನೋಡಿದರು. ಅಂದರೆ ಒಂದು ಕ್ರಿಯೆ ನಡೆಯುತ್ತಾ ಇತ್ತು. ಆ ಕ್ರಿಯೆ ನಡೆಯುತ್ತಾ ಇದ್ದಾಗ ಇನ್ನೊಂದು ಕ್ರಿಯೆ ನಡೆಯಿತು ಅಂತ ಹೇಳಲಿಕ್ಕೆ ನಾವು ಈ ಟೆನ್ಸ್ನ ವಾಕ್ಯಗಳನ್ನು ಬಳಸ್ತೇವೆ.
ಇಲ್ಲಿ ಯಾವ ಕ್ರಿಯೆ ನಡೆಯುತ್ತಾ ಇತ್ತು? ಚಾಕ್ಲೇಟನ್ನು ತಿನ್ನುವಂತಹ ಕ್ರಿಯೆ ನಡೆಯುತ್ತಾ ಇತ್ತು. ಆವಾಗ ಇನ್ನೊಂದು ಕ್ರಿಯೆ ಆಯಿತು. ಯಾವ ಕ್ರಿಯೆ ಆಯಿತು? ತಾಯಿ ನೋಡಿದರು. ಆಯಿತಾ? ಸೊ ಹೀಗೆ ಒಂದು ಕ್ರಿಯೆ ನಡೆಯುತ್ತಾ ಇದ್ದಾಗ ಇನ್ನೊಂದು ಕ್ರಿಯೆ ನಡೆಯಿತು ಅಂತ ಹೇಳಲಿಕ್ಕೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ವಾಕ್ಯಗಳನ್ನು ಬಳಸ್ತೇವೆ. ಸರಿನಾ? ಇದು ಒಂದು ಬಳಕೆ. ಇನ್ನೊಂದು ಬಳಕೆ, ನನಗೆ ಬಡ್ತಿ ಸಿಕ್ಕಾಗ 5 ವರ್ಷಗಳಿಂದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. I had been working at the company for 5 years when I got the promotion. ಆಯಿತಾ? ಈಗ ಕನ್ನಡದ ವಾಕ್ಯವನ್ನು ಸರಾಸರಿಯಾಗಿ ಇಂಗ್ಲೀಷಿಗೆ ಅನುವಾದ ಮಾಡುವುದು ಕಷ್ಟ. ಇದನ್ನು ನಾನು ಮುಂಚೆ ಕೂಡ ಹೇಳಿದ್ದೇನೆ ಅಲ್ವಾ? ಅದಕ್ಕೆ ನಾನು ಆದಷ್ಟು ಹೋಲುವಂತೆ ವಾಕ್ಯಗಳನ್ನು ಅನುವಾದ ಮಾಡಿ ಹಾಕಿದ್ದೇನೆ. ಇಲ್ಲಿ ಇಂಗ್ಲೀಷ್ನ ವಾಕ್ಯ ಏನು ಹೇಳ್ತಾ ಉಂಟು ಅಂದರೆ, ಒಂದು ಕ್ರಿಯೆ ನಡೆಯುವ ಮುಂಚೆ ಮತ್ತೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಿತ್ತು ಅಂತ ಅರ್ಥ ಮಾಡ್ಕೊಳ್ಳಿ. ನಾನು 5 ವರ್ಷಗಳಿಂದ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಯಿತಾ? 5 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೆ. 5 ವರ್ಷ ಕೆಲಸ ಮಾಡಿದ ಮೇಲೆ ನನಗೆ ಪ್ರಮೋಷನ್ ಆಯಿತು ಅಂತ ಹೇಳುವಂಥದ್ದು. ಅಂದರೆ ಒಂದು ಕ್ರಿಯೆ ನಡೆಯುವ ಮುಂಚೆ ಇನ್ನೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಾ ಇತ್ತು ಅಂತ ಹೇಳುವಂಥದ್ದು. ಸರಿನಾ? ಈಗ ವಾಕ್ಯ ನೋಡಿ. ಐ ಇಲ್ಲಿ ಸಬ್ಜೆಕ್ಟ್, ಹ್ಯಾಡ್ ಬೀನ್ ಬಂದಿದೆ, ವರ್ಕಿಂಗ್ ವರ್ಬಿನ ING ರೂಪ ಬಂದಿದೆ. I had been working ಅಂದರೆ ನಾನು ಕೆಲಸ ಮಾಡುತ್ತಿದ್ದೆ ಅಂತ. ಆಟ್ the company, ಕಂಪನಿಯಲ್ಲಿ, ಫಾರ್ 5 ಇಯರ್ಸ್, 5 ವರ್ಷಗಳಿಂದ, 5 ವರ್ಷಗಳ ಕಾಲ ಅಂತ. When I got the promotion, ನನಗೆ ಬಡ್ತಿ ಸಿಕ್ಕಾಗ ಅಂತ. ಅಂದರೆ 5 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೆ, ಆಮೇಲೆ ನನಗೆ ಪ್ರಮೋಷನ್ ಸಿಕ್ತು ಅಂತ. I had been working at the company for 5 years, 5 ವರ್ಷಗಳಿಂದ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
When I got the promotion, ಆವಾಗ ನನಗೆ ಪ್ರಮೋಷನ್ ಸಿಕ್ತು ಅಂತ ಹೇಳುವಂಥದ್ದು. ಸರಿನಾ? ಇನ್ನೊಂದು ಉದಾಹರಣೆ ಕೊಡ್ತೇನೆ, ಆವಾಗ ಇನ್ನಷ್ಟು ಕ್ಲಿಯರ್ ಆಗ್ತದೆ. ಅನಿತಾ ತನ್ನ ಕಾಲು ಮುರಿದುಕೊಳ್ಳುವ ಮೊದಲು ದಿನಕ್ಕೆ 3 ಮೈಲಿ ಓಡುತ್ತಿದ್ದಳು. Anita had been running 3 miles a day before she broke her leg. ಆಯಿತಾ? ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಒಂದು ಕ್ರಿಯೆ ನಡೆಯುವ ಮೊದಲು ಇನ್ನೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಿತ್ತು ಅಂತ ಹೇಳಲಿಕ್ಕೆ ನಾವು ಈ ಟೆನ್ಸನ್ನು ಬಳಸ್ತೇವೆ ಅಂತ ಹೇಳಿದೆ ಅಲ್ವಾ? ಇಲ್ಲಿ ಒಂದು ಕ್ರಿಯೆ ನಡೆಯುವ ಮೊದಲು, ಯಾವ ಕ್ರಿಯೆ ನಡೆಯುವ ಮೊದಲು? ಕಾಲು ಮುರಿದುಕೊಳ್ಳುವ ಮೊದಲು. ಒಂದು ಕ್ರಿಯೆ ನಡೆಯುವ ಮೊದಲು, ಕಾಲು ಮುರಿದುಕೊಳ್ಳುವ ಮೊದಲು ಇನ್ನೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಿತ್ತು. ಯಾವ ಕ್ರಿಯೆ? ದಿನಕ್ಕೆ 3 ಮೈಲಿ ಓಡುವಂಥದ್ದು. ದಿನಕ್ಕೆ 3 ಮೈಲಿ ಓಡುವಂಥದ್ದು ನಡೆಯುತ್ತಾ ಇತ್ತು. ಅರ್ಥ ಮಾಡ್ಕೊಳ್ಳಿ. ಕಾಲು ಮುರಿದುಕೊಳ್ಳುವ ಮೊದಲು ಅವಳು ದಿನಕ್ಕೆ 3 ಮೈಲು ಓಡುತ್ತಾ ಇದ್ದಳು ಅಂತ ಇಲ್ಲಿ ಹೇಳ್ತಾ ಇದ್ದೇವೆ. ಎಷ್ಟು ದಿನದಿಂದ ಓಡ್ತಾ ಇದ್ಲು ಅದು ಹೇಳಲಿಲ್ಲ, ಆದರೆ ದಿನಕ್ಕೆ 3 ಮೈಲು ಓಡ್ತಾ ಇದ್ಲು ಅಂತ ಹೇಳ್ತಾ ಇದ್ದೇವೆ. ಸರಿನಾ? ಯಾವ ಕ್ರಿಯೆಯನ್ನು ಸ್ವಲ್ಪ ಸಮಯದಿಂದ ಮಾಡ್ತಾ ಇದ್ದಾರೋ ಅದನ್ನು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಬಳಸಬೇಕು. ಯಾವ ಕ್ರಿಯೆ ಅದಾದ ಮೇಲೆ ನಡೀತದೋ ಅದನ್ನು ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿ ಇಡಬೇಕು. ಆಯ್ತಾ? ಇಲ್ಲಿ ಅನಿತಾ ಹ್ಯಾಡ್ ಬೀನ್ ರನ್ನಿಂಗ್ ಅಂದರೆ ಅನಿತಾ ಓಡುತ್ತಿದ್ದಳು, ಓಡುತ್ತಾ ಇದ್ದಿದ್ದಳು ಅಂತ. ಆಯ್ತಾ? 3 ಮೈಲ್ಸ್ ಅ ಡೇ, ದಿನಕ್ಕೆ 3 mile. Before she broke her leg, ಕಾಲು ಮುರಿದುಕೊಳ್ಳುವ ಮೊದಲು. ಸೊ ಇದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್, ಇದು ಸಿಂಪಲ್ ಪಾಸ್ಟ್. ಆಯ್ತಾ? ಈಗ ನೀವು ಟೆನ್ಸ್ನ ಹೆಸರುಗಳನ್ನು ನೆನ್ಪಿಟ್ಕೊಳ್ಳುವ ಅಗತ್ಯವೇ ಇಲ್ಲ.
ಆಯಿತಾ? ನೀವು ಆ ಟೆನ್ಸ್ನ ಅರ್ಥ ಏನು ಅಂತ ಗೊತ್ತು ಮಾಡಿಕೊಂಡ್ರೆ ಸಾಕು, ಏನು ಹೇಳ್ತಾ ಇದೆ ಅದು ಅಂತ ಅರ್ಥ ಮಾಡಿಕೊಂಡ್ರೆ ಸಾಕು. ಸರಿನಾ? ಇನ್ನೊಂದು ಉದಾಹರಣೆ. ಅಮ್ಮ ಬರುವ ಮೊದಲು ಉಷಾ 1 ಗಂಟೆ ಹಾಡುತ್ತಿದ್ದಳು. Usha had been singing for an hour before her mom arrived. ನೋಡಿ, ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ವಾಕ್ಯಗಳಲ್ಲಿ ಎರಡು ಕ್ರಿಯೆಗಳಿರ್ತವೆ, ಎರಡು ಕ್ರಿಯೆಗಳು ಮುಗಿದು ಹೋಗಿರ್ತವೆ. ನಾವು ವರ್ತಮಾನ ಕಾಲದಲ್ಲಿ ಆ ಒಂದು ವಾಕ್ಯವನ್ನು ಹೇಳ್ತಾ ಇರ್ತೇವೆ. ಸರಿನಾ? ಇಲ್ಲಿ ಕೂಡ ಎರಡು ಕ್ರಿಯೆಗಳಿದ್ದಾವೆ, ಹಾಡುವಂಥದ್ದು, ಅಮ್ಮ ಬರುವಂಥದ್ದು. ಎರಡೂ ಕೂಡ ಮುಗಿದಾಗಿದೆ ಭೂತಕಾಲದಲ್ಲಿ. ಈ ವಾಕ್ಯವನ್ನು ನಾವೀಗ ವರ್ತಮಾನ ಕಾಲದಲ್ಲಿ ಹೇಳ್ತಾ ಇದ್ದೇವೆ. ಸರಿನಾ? ಒಂದು ಅರ್ಥ ಇದು, ಇದರ ಅರ್ಥ ನಾನು ಹೇಳಿದೆ. ಇನ್ನೊಂದು ಅರ್ಥ ಇದು ಇದು ಇದು. ಇದೇನು ಅಂದರೆ, ಒಂದು ಕ್ರಿಯೆ ನಡೆಯುವ ಮೊದಲು ಇನ್ನೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಾ ಇತ್ತು ಅಂತ ಹೇಳುವಂಥದ್ದು. ಇಲ್ಲಿ ಒಂದು ಕ್ರಿಯೆ ನಡೆಯುವ ಮೊದಲು, ಯಾವ ಕ್ರಿಯೆ ನಡೆಯುವ ಮೊದಲು? ಅಮ್ಮ ಬರುವ ಮೊದಲು. ಇನ್ನೊಂದು ಕ್ರಿಯೆ ಸ್ವಲ್ಪ ಹೊತ್ತಿಂದ ನಡೀತಾ ಇತ್ತು. ಯಾವ ಕ್ರಿಯೆ ಸ್ವಲ್ಪ ಹೊತ್ತಿಂದ ನಡೀತಾ ಇತ್ತು? ಉಷಾ ಹಾಡುತ್ತಿದ್ದಳು. ಎಷ್ಟೊತ್ತಿಂದ? ಫಾರ್ ಎನ್ ಅವರ್, ಒಂದು ಗಂಟೆ ಕಾಲ, ಒಂದು ಗಂಟೆಯಿಂದ ಹಾಡ್ತಾ ಇದ್ಲು ಅಂತ ಹೇಳುವಂಥದ್ದು. ಯಾವ ಕ್ರಿಯೆ ಸ್ವಲ್ಪ ಹೊತ್ತಿಂದ ನಡೀತಾ ಇತ್ತು ಅದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಇರಬೇಕು. Usha had been singing, Usha ಹಾಡುತ್ತಿದ್ದಳು, for N hour, ಒಂದು ಗಂಟೆ. ಮತ್ತೆ ಯಾವುದು ನಡೀತು? ಅಮ್ಮ ಬರುವಂಥದ್ದು, ಅದು ಸಿಂಪಲ್ ಪಾಸ್ಟಲ್ಲಿ ಇರಬೇಕು, ಬಿಫೋರ್ ಹರ್ ಮಾಮ್ ಅರೈವ್ಡ್. ಸರಿನಾ? ಸೊ ಇದು ಇನ್ನೊಂದು ಬಳಕೆ, ಇದೊಂದು ಬಳಕೆ, ಇವಿಷ್ಟು ಒಂದು ಬಳಕೆ. ಇದೇನು? ಒಂದು ಕ್ರಿಯೆ ನಡೀತಾ ಇದ್ದಾಗ ಮತ್ತೊಂದು ಕ್ರಿಯೆ ನಡೀತು ಅಂತ. ಇವು ಮೂರು ಏನು ಹೇಳ್ತಾ ಇದ್ದಾವೆ? ಒಂದು ಕ್ರಿಯೆ ನಡೆಯುವ ಮೊದಲು ಇನ್ನೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಾ ಇತ್ತು ಅಂತ. ಸರಿನಾ? ಬನ್ನಿ ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಇದ್ದಕ್ಕಿದ್ದಂತೆ ನನ್ನ ಕಾರು ಕೆಟ್ಟು ಹೋಯಿತು. ನನಗೆ ಆಶ್ಚರ್ಯವಾಗಲಿಲ್ಲ. ಬಹಳ ದಿನಗಳಿಂದ ಅದು ಸರಿಯಾಗಿ ನಡೆಯುತ್ತಿರಲಿಲ್ಲ.
ಈ ರೀತಿ ನೀವು ಯಾವುದಾದ್ರೂ ಒಂದು ಕಥೆಯಲ್ಲಿ ಓದಬಹುದು. ಇದು ಇಂಗ್ಲಿಷ್ನಲ್ಲಿ suddenly my car broke down. I was not surprised. It had not been running well for a long time. ಈಗ ಇದನ್ನು ಅರ್ಥ ಮಾಡಿಕೊಳ್ಳೋಣ. ಎರಡು ಕ್ರಿಯೆಗಳು ನಡೆದವು. ಏನು? ಒಂದು ಕಾರು ಕೆಟ್ಟು ಹೋಗುವಂಥದ್ದು, ಇನ್ನೊಂದು ಸರಿಯಾಗಿ ಕೆಲಸ ಮಾಡದೇ ಇರುವಂಥದ್ದು. ನೆನ್ಪಿಟ್ಕೊಳ್ಳಿ, ನಡೆಯದೇ ಇರುವಂಥದ್ದು. ಆಯಿತಾ? ಇಲ್ಲಿ ಬಹಳ ದಿನಗಳಿಂದ ಕಾರು ಸರಿಯಾಗಿ ನಡೆಯುತ್ತಾ ಇರಲಿಲ್ಲ. ಆಯಿತಾ? ಆಮೇಲೆ ಏನಾಯಿತು? ಕಾರು ಕೆಟ್ಟು ಹೋಯಿತು. ಅಂದರೆ ಕಾರು ಕೆಟ್ಟು ಹೋಗುವ ಬಹಳ ದಿನಗಳಿಂದ ಕಾರು ಸರಿಯಾಗಿ ನಡೆಯುತ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಇಲ್ಲಿ it had not been running well, it had not been running well, ಇದು past perfect continuous tense. My car broke down, ಇದು ಸಿಂಪಲ್ ಪಾಸ್ಟ್ ಟೆನ್ಸ್. ಸರಿನಾ? ನೆಕ್ಸ್ಟ್ ಅನಿತಾ ಕೇಳುವಂಥದ್ದು. ಅನಿತಾ, ನೀವು ಕರ್ನಾಟಕಕ್ಕೆ ತೆರಳುವ ಮೊದಲು ಎಷ್ಟು ಕಾಲ ಕನ್ನಡ ಅಧ್ಯಯನ ಮಾಡುತ್ತಿದ್ದಿರಿ ಅಥವಾ ಮಾಡುತ್ತಾ ಇದ್ದಿದ್ದೀರಿ ಅಂತ ಅನಿತಾ ಕೇಳುವಂಥದ್ದು. ಆಯಿತಾ? How long had you been studying Kannada before you moved to Karnataka? ಅಂದರೆ ಕರ್ನಾಟಕಕ್ಕೆ ನೀವು ಹೋಗುವ ಮೊದಲು ಎಷ್ಟು ಸಮಯದಿಂದ ಕನ್ನಡವನ್ನು ಕಲಿಯುತ್ತಾ ಇದ್ದಿದ್ದೀರಿ ಅಂತ ಕೇಳುವಂಥದ್ದು. ಎರಡು ಕ್ರಿಯೆಗಳಿದ್ದಾವೆ. ಒಂದು ಕರ್ನಾಟಕಕ್ಕೆ ಹೋಗುವಂಥದ್ದು, ಮತ್ತೊಂದು ಅಧ್ಯಯನ ಮಾಡುವಂಥದ್ದು, ಕಲಿಯುವಂಥದ್ದು. ಆಯಿತಾ? ಒಂದು ಕ್ರಿಯೆಯ ಮೊದಲು ಇನ್ನೊಂದು ಕ್ರಿಯೆ ಸ್ವಲ್ಪ ಸಮಯದಿಂದ ನಡೆಯುತ್ತಿತ್ತು ಅಂತ ಹೇಳಲಿಕ್ಕೆ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಬಳಸ್ತೇವೆ ಅನ್ನೋದನ್ನು ಹೇಳಿದೆ ಅಲ್ವಾ? ಇಲ್ಲಿ ಕರ್ನಾಟಕಕ್ಕೆ ಹೋಗುವ ಮೊದಲು ಎಷ್ಟು ಸಮಯದಿಂದ ಕನ್ನಡವನ್ನು ಕಲಿಯುತ್ತಾ ಇದ್ದಿದ್ದೀರಿ ಅಂತ ಕೇಳ್ತಾ ಇದ್ದೇವೆ. ಕಾಲ ಕೇಳ್ತಾ ಇದ್ದೇವೆ, ಎಷ್ಟು ಸಮಯದಿಂದ ನೀವು ಕನ್ನಡವನ್ನು ಕಲಿಯುತ್ತಾ ಇದ್ದಿದ್ದೀರಿ ಅಂತ. ಇಲ್ಲಿ how long ಅಂದರೆ ಎಷ್ಟು ಸಮಯ, ಹ್ಯಾಡ್ you been studying, ಇದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್.
ಸರಿನಾ? ಇದಕ್ಕೆ ಇನ್ನೊಬ್ಬರು ಉತ್ತರ ಕೊಡ್ತಾರೆ, ಭಾಸ್ಕರ್. ಉದಾಹರಣೆ, ನಾನು ಬಹಳ ದಿನಗಳಿಂದ ಕನ್ನಡ ಅಧ್ಯಯನ ಮಾಡುತ್ತಿರಲಿಲ್ಲ. I had not been studying Kannada for very long. ಅಂದರೆ ನಾನು ಕರ್ನಾಟಕಕ್ಕೆ ಹೋಗುವ ಮೊದಲು ಬಹಳ ದಿನಗಳಿಂದ ಕನ್ನಡ ಅಧ್ಯಯನ ಮಾಡುತ್ತಿರಲಿಲ್ಲ ಅಂತ ಅರ್ಥ. ಸರಿನಾ? ನೆಕ್ಸ್ಟ್, ನಿಮ್ಮ ಅಮ್ಮ ಅಡುಗೆ ಮನೆಗೆ ಬಂದಾಗ ನೀವು ಅವರ ನೆಚ್ಚಿನ ಖಾದ್ಯವನ್ನು ಮಾಡುತ್ತಿದ್ದಿರಾ? Had you been cooking your mom's favourite dish when she walked into the kitchen? ನಿಮ್ಮ ತಾಯಿ ಅಡುಗೆ ಮನೆಗೆ ಬಂದಾಗ ನೀವು ಅವರ ಫೇವ್ರೇಟ್ ತಿಂಡಿಯನ್ನು ಮಾಡ್ತಾ ಇದ್ದಿದ್ರಾ ಅಂತ ಕೇಳುವಂಥದ್ದು. ಮೋಹನ್ ದುಬೈಗೆ ಹೋಗುವ ಮೊದಲು 2 ವರ್ಷಗಳಿಂದ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಿದ್ದನೇ ಅಂತ ಪ್ರಶ್ನೆ. Had Mohan been working at the hospital for over 2 years before he left for Dubai? ದುಬೈಗೆ ಹೋಗುವ ಮೊದಲು ಮೋಹನ್ 2 ವರ್ಷಗಳಿಂದ ಅಥವಾ 2 ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಿದ್ದನೇ ಅಂತ ಕೇಳುವಂಥದ್ದು. ಸರಿನಾ? ನೆಕ್ಸ್ಟ್, ಕೊನೆಗೂ ರೈಲು ಬಂದಾಗ ನೀವು 2 ಗಂಟೆಗಳ ಕಾಲ ರೈಲ್ವೆ ನಿಲ್ದಾಣದಲ್ಲಿ ಕಾಯುತ್ತಾ ಇದ್ದಿರಲಿಲ್ಲವೇ? Hadn't you, had you not, hadn't you, had you not, hadn't you been waiting at the railway station for over 2 hours when the train finally came ಅಥವಾ ಅರೈವ್ಡ್? ಅಂದರೆ ರೈಲು ಕೊನೆಗೂ ಬರುವ ಮೊದಲು ಅಥವಾ ಬಂದಾಗ ನೀವು ರೈಲ್ವೆ ಸ್ಟೇಷನ್ನಲ್ಲಿ 2 ಗಂಟೆಗಳ ಕಾಲ ಕಾಯುತ್ತಾ ಇದ್ದಿರಲಿಲ್ಲವೇ ಅಂತ ಕೇಳುವಂಥದ್ದು. ನೀವು 2 ಗಂಟೆಯಿಂದ ಕಾಯ್ತಾ ಇರಲಿಲ್ವಾ, ಕಾಯ್ತಾ ಇದ್ದಿರಲಿಲ್ವಾ ರೈಲು ಬಂದಾಗ ಅಂತ ಕೇಳುವಂಥದ್ದು. ಸರಿನಾ? ವ್ಯವಸ್ಥಾಪಕರು ಅಥವಾ ಸಾರಿ ವ್ಯವಸ್ಥಾಪಕರನ್ನು ಭೇಟಿಯಾಗಲು ನೀವು ಎಷ್ಟು ಸಮಯದಿಂದ ಅಲ್ಲಿ ನಿಂತಿದ್ದೀರಿ? How long had you been standing there to meet the manager? ಮ್ಯಾನೇಜರನ್ನು meet ಮಾಡಲಿಕ್ಕೆ ನೀವು ಎಷ್ಟು ಸಮಯದಿಂದ ಅಲ್ಲಿ ನಿಂತ್ಕೊಂಡಿದ್ದೀರಿ, ಇದ್ದಿದ್ರಿ ಅಂತ ಕೇಳುವಂಥದ್ದು. ಆಯಿತಾ?
ಕೊನೆಗೂ ಮಾಲೀಕರು ಮನೆಗೆ ಬಂದು ಆಹಾರ ನೀಡುವವರೆಗೂ ನಾಯಿಗಳು ನಿರಂತರವಾಗಿ ಬೊಗಳುತ್ತಿದ್ದವು. The dogs had been barking continuously until the owner finally came home and fed them. ಈ ವಾಕ್ಯಗಳನ್ನೆಲ್ಲ ನೀವು ನೋಡುವಾಗ ಇಷ್ಟು ದೊಡ್ಡ ವಾಕ್ಯ ಅಂತ ಅನಿಸ್ತದೆ ನಿಮಗೆ. ಮೊದಲಿಗೆ ನಿಮಗೆ ಇದನ್ನು ರಚಿಸಲಿಕ್ಕೂ ಕಷ್ಟ ಆಗ್ತದೆ. ಹಾಗಂತ ನೀವು ಅದನ್ನು ಬಿಟ್ಟು ಬಿಡಬಾರ್ದು, ಪ್ರಯತ್ನ ಪಡ್ತಾ ಇರಬೇಕು, ಬೇರೆ ಬೇರೆ ವಾಕ್ಯಗಳನ್ನು ನೋಡಬೇಕು. ಪ್ರಯತ್ನಿಸಿ ಪ್ರಯತ್ನಿಸಿ ಕೊನೆಗೆ ನಿಮಗೆ ಗೊತ್ತಾಗ್ತದೆ, ಅರ್ಥ ಆಗ್ತದೆ, ಆಮೇಲೆ ರಚಿಸಲಿಕ್ಕೆ ಆಗ್ತದೆ. ಸರಿನಾ? ಈಗ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಓನರ್ ಮನೆಗೆ ಬಂದು ತಿಂಡಿ ಕೊಡುವ ತನಕವೂ ನಾಯಿಗಳು ಬೊಗಳ್ತಾ ಇದ್ದವು ಅಂತ ಹೇಳ್ತಾ ಇದ್ದಾರೆ. ಆಯ್ತಾ? ನೆಕ್ಸ್ಟ್, ಕಾಸ್ ಆ್ಯಂಡ್ ಇಫೆಕ್ಟ್ ಅಂದರೆ ಕಾರಣ ಮತ್ತು ಪರಿಣಾಮವನ್ನು ಹೇಳಲಿಕ್ಕೆ ನಾವು ಈ ಟೆನ್ಸನ್ನು ಬಳಸ್ತೇವೆ. ಉದಾಹರಣೆಗೆ, 3 ದಿನಗಳಿಂದ ನಿರಂತರ ಪ್ರಯಾಣ ಮಾಡಿದ್ದರಿಂದ ರವಿ ಸಂಪೂರ್ಣ ಸುಸ್ತಾಗಿದ್ದ ಅಂತ. ಇಲ್ಲಿ ಕಾರಣ ಉಂಟು, ಪರಿಣಾಮ ಕೂಡ ಉಂಟು. ಕಾರಣ ಏನು? 3 ದಿನಗಳಿಂದ ನಿರಂತರ ಪ್ರಯಾಣ ಮಾಡುವಂಥದ್ದು, ಇದು ಕಾರಣ. ಇದು ಮಾಡಿದ್ರಿಂದ ಅದರ ಪರಿಣಾಮ ರವಿ ಸಂಪೂರ್ಣ ಸುಸ್ತಾಗಿದ್ದ ಅಂತ ಹೇಳುವಂಥದ್ದು. Ravi was completely exhausted as he had been travelling continuously for 3 days. ಕಾರಣ ಉಂಟಲ್ಲ, ಕಾರಣಕ್ಕೆ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಬಳಸ್ತೇವೆ. He had been travelling continuously for 3 days. ಅವನು 3 ದಿನದಿಂದ ನಿರಂತರ ಪ್ರಯಾಣ ಮಾಡ್ತಾ ಇದ್ದ. ಅದರಿಂದ ರವಿ ವಾಸ್ ಕಂಪ್ಲೀಟ್ಲಿ ಎಕ್ಸಾಸ್ಟೆಡ್. ಇದು ಪರಿಣಾಮ, ಇದು ಸಿಂಪಲ್ ಪಾಸ್ಟ್ ಟೆನ್ಸ್. ಆಯ್ತಾ? ಇನ್ನೊಂದು ಉದಾಹರಣೆ, ಇಡೀ ದಿನ ಅವರಿಗಾಗಿ ಕಾಯುತ್ತಿದ್ದ ರಶ್ಮಿಗೆ ಕೋಪ ಬಂದಿತ್ತು. Rashmi was angry because she had been waiting for them the whole day. ಇಡೀ ದಿನ ರಶ್ಮಿ ಅವರಿಗೆ ಕಾಯುತ್ತಿದ್ರು, ಇದು ಕಾರಣ. ಇದರಿಂದ ರಶ್ಮಿಗೆ ಸಿಟ್ಟು ಬಂದಿತ್ತು, ಇದು ಪರಿಣಾಮ. ಪೂರ್ಣಿಮಾ ಅವರು ತರಗತಿಗೆ ಹಾಜರಾಗದ ಕಾರಣ ಅಂತಿಮ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರು. ಪೂರ್ಣಿಮಾ ಅವರು ತರಗತಿಗೆ ಹಾಜರಾಗಲಿಲ್ಲ, ಇದು ಕಾರಣ.
ಆದ್ದರಿಂದ ಅಂತಿಮ ಪರೀಕ್ಷೆ ಫೈನಲ್ ಎಕ್ಸಾಮಲ್ಲಿ ಫೇಲ್ ಆದರು. ಇದು ಪರಿಣಾಮ. Purnima failed the final test because she had not been attending class. Okay, so ಈ ರೀತಿ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಬಳಸ್ತೇವೆ. ಸರಿನಾ? ಸರಿ, ಹೇಳ್ಕೊಟ್ಟಿದ್ದು ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೇನೆ. ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು 5 ಸೆಕೆಂಡ್ನಲ್ಲಿ ಇದರ ಉತ್ತರವನ್ನು ನಿಮಗೆ ತೋರಿಸ್ತೇನೆ. ಸರಿ, ಸೊ ಇವು ಉತ್ತರಗಳು. ನಿಮಗೆ ಇದು ಮಾಡಲಿಕ್ಕೆ ಕಷ್ಟ ಆಗಿರಬಹುದು, ಬಟ್ ಹೆದರಬೇಡಿ, ಪ್ರಾಕ್ಟೀಸ್ ಮಾಡಿ, ಬೇರೆ ಬೇರೆ ವಾಕ್ಯಗಳನ್ನು ನೋಡಿ, ಆವಾಗ ನಿಮಗೆ ಸರಿಯಾಗಿ ಗೊತ್ತಾಗ್ತದೆ. ಸರಿನಾ?